ಅಕಾಡೆಮಿಯಿಂದ ಮೂರು ವರ್ಷದ ಅವಧಿಯಲ್ಲಿ ಏನೇನು ಯೋಜನೆಗಳನ್ನು ಮಾಡಬಹುದು ಅಂತ ನಾವು ಚರ್ಚೆ ಮಾಡಲಾಗಿ ಅಂತ ಅಂತೇಳಿದ್ರೆ ಬಯಲಾಟ ಪ್ರದರ್ಶನದಲ್ಲಿ ತಮ್ಮ ಜೀವಿತ ಕಾಲದ ಉದ್ದಕ್ಕೂ ಪ್ರದರ್ಶನ ನೀಡ್ತಕ್ಕಂಥ ನಟನೆ ಮಾಡ್ತಕ್ಕಂಥ ವಾದ್ಯಗಳನ್ನು ನುಡಿಸ್ತಕ್ಕಂಥ ಅನೇಕ ಕಲಾವಿದರೇನಿದಾರಲ್ಲ ಅವರು ಹೇಳ ಹೆಸರಿಲ್ಲ ಅಂದರೆ ಹೋಗ್ಬಿಡ್ತಾರೆ ಅವರ ದಾಖಲೀಕರಣವನ್ನ ನಾವು ಕೈಗೆತ್ತಿಕೊಂಡಿದ್ದೀವಿ ಅವರ ದಾಖಲೀಕರಣವನ್ನ ಕೈಗೆತ್ತಿಕೊಂಡು ಜಿಲ್ಲೆಗೆ ಒಬ್ಬರಂತೆ ನಾವು ಸಂಶೋಧನಾ ಸಹಾಯಕರನ್ನು ನಾವು ನೇಮಕ ಮಾಡಿದ್ದೀವಿ ಮೊದಲ ಹಂತದಲ್ಲಿ ಈಗ ಬೆಳಗಾವಿ ವಿಭಾಗ ಮತ್ತು ಕಲಬುರಗಿ ವಿಭಾಗದ ಕಲಾವಿದರ ಮಾಹಿತಿ ಸಂಗ್ರಹ ಕೆಲಸವನ್ನು ನಾವು ಈಗಾಗಲೇ ಆರಂಭ ಮಾಡಿದ್ದೀವಿ ಮುಕ್ಕಾಲು ಪಾಲು ಆ ಕಾರ್ಯ ಮುಗಿದಿದೆ ಎರಡನೇ ಹಂತದಲ್ಲಿ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳ ಒಂದು ಕಲಾವಿದರ ಮಾಹಿತಿ ಸಂಗ್ರಹ ಕಾರ್ಯ ಕೂಡ ಇನ್ನೇನು ಆರಂಭವಾಗ್ತಾ ಇದೆ ಇದರ ಜೊತೆಗೆ ನಮ್ಮವರು ಬಯಲಾಟ ಸಾಹಿತ್ಯವನ್ನು ಎರಡು ನಿಟ್ಟಿನಲ್ಲಿ ಅವರು ದಾಖಲಿಸಿಕೊಂಡು ಬಂದಿದ್ದಾರೆ ಒಂದು ಮೌಖಿಕ ಸ್ಮರಣೆಯ ಮೂಲಕ ಜನಪದ ಪಠ್ಯಗಳನ್ನು ಹಾಡುಗಳನ್ನು ಸಂಗ್ರಹ ಮಾಡಿಕೊಳ್ತಾ ಬಂದಿದ್ದಾರೆ ಮತ್ತೊಂದು ಇತ್ತೀಚೆಗೆ ಅವುಗಳನ್ನು ಲಿಖಿತವಾಗಿ ಹಸ್ತಪ್ರತಿಗಳಲ್ಲಿ ಸಂಗ್ರಹಿಸುವಂತಹ ಒಂದು ಕಾರ್ಯವನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ ಆಯಾ ಕಲಾವಿದರು ಆಯಾ ಗ್ರಾಮೀಣ ಕಲಾವಿದರು ಆ ಹಸ್ತಪ್ರತಿಗಳನ್ನ ತಾವು ಎಲ್ಲಿದೆ ಅಂತ ಪತ್ತೆ ಮಾಡ್ತಾರೆ ತಗೊಂಡೋಗಿ ಪ್ರದರ್ಶನ ಮಾಡ್ತಾರೆ ಇದು ಇದು ತನಕ ನಡೆದಿದೆ ಆದರೆ ಆ ಸಾಹಿತ್ಯವನ್ನು ನೋಡಿದ್ರೆ ಪ್ರಾದೇಶಿಕವಾಗಿ ಅದು ಹಲವು ವೈಶಿಷ್ಟ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಸಾಹಿತ್ಯ ಆಗಿದೆ ಅಂತ ನೀವು ನೋಡ್ಬೋದು ಈಗ ಮಂಡ್ಯ ಮತ್ತು ಹಾಸನ ತುಮಕೂರು ಜಿಲ್ಲೆಯ ಬಯಲಾಟ ಹಸ್ತಪ್ರತಿಗಳಿಗೂ ನಮ್ಮ ಹಾವೇರಿ ಧಾರವಾಡ ಗದಗ್ ಬೆಳಗಾವಿ ಜಿಲ್ಲೆಯ ಹಸ್ತ ಪ್ರತಿಗಳಿಗೂ ಒಂಚೂರು ಪ್ರಾದೇಶಿಕವಾದಂತಹ ವ್ಯತ್ಯಾಸಗಳಿದಾವೆ ಜನ ಜನಪದರು ಬಯಲಾಟ ಆಸಕ್ತರು ತಮ್ಮ ಭಾಗದ ಒಂದು ಆಟವಾಗಿ ಅದು ಮಾರ್ಪಾಟ ಆಗಬೇಕು ಅಂತ ಹೇಳಿದ್ರೆ ಕೆಲವು ಬದಲಾವಣೆಗಳನ್ನು ಮೂಲಕ್ಕೆ ಚ್ಯುತಿ ಬರಲಾರಂತೆ ಕೆಲವು ಬದಲಾವಣೆಗಳನ್ನು ಅವರು ಮಾಡಿಕೊಂಡು ಪ್ರದರ್ಶನ ಮಾಡ್ತಾ ಇದ್ದಾರೆ ನಿಮ್ಮ ಗಮನಕ್ಕೆ ಒಂದು ಅಂಶವನ್ನು ತರೋದಾದರೆ ಬಳ್ಳಾರಿ ಜಿಲ್ಲೆಯಲ್ಲಿ ಕುಡುತಿನಿ ದೀಪೇಶ ಪತ್ರಿಕೆಯಿಂದ ಬಯಲಾಟ ರಚನೆ ಮಾಡಿದಂಥ ಕುಡುತಿನಿ ನರಸಿಂಗರಾಯರ ಪ್ರಸಿದ್ಧವಾದಂಥ ಆಟ ದ್ರೌಪದಿ ವಸ್ತ್ರಾಪಹರಣ ದ್ರೌಪದಿ ಕಥೆ ನಾನು ಬಯಲಾಟಗಳ ಮೇಲೆ ಪಿ ಎಚ್ ಡಿ ಮಾಡಬೇಕಾದ್ರೆ ಮೂರು ದಿನ ಆಡುವಂತಹ ವಿಸ್ತಾರವಾದಂಥ ಮೂರು ನೂರು ಪಟ ಪುಟಗಳ ಹಸ್ತಪ್ರತಿ ನನಗೆ ಸಿಕ್ತು ಅದನ್ನು ನಾನು ಪಬ್ಲಿಷ್ ಕೂಡ ನಾ ಮಾಡಿದೆ ಈ ಈ ಥರದ ಮೂರು ದಿನ ಆಡ್ತಕ್ಕಂಥ ಬಯಲಾಟ ಹಸ್ತಪ್ರತಿ ಬಯಲಾಟದಲ್ಲಿ ಮಾತ್ರ ಸಿಲುಕಿದೆ ಸಿಕ್ಕಿದೆ ಅದು ಯಕ್ಷಗಾನದಲ್ಲಿ ಅಂಥದ್ದೊಂದು ಉದಾಹರಣೆ ಕೂಡ ನಿಮಗೆ ಸಿಕ್ಕೋದಿಲ್ಲ ಸೊ ಹೀಗಾಗಿ ನೂರಾರು ಕತೆಯ ಬಯಲಾಟ ಹಸ್ತಪ್ರತಿಗಳನ್ನು ಸಂಗ್ರಹಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಬಯಲಾಟ ಅಕಾಡೆಮಿ ಕೈಗೆತ್ತಿಕೊಂಡಿದೆ ಸಾಧ್ಯವಾದರೆ ಅವುಗಳನ್ನು ಪಬ್ಲಿಷ್ ಮಾಡಬೇಕು ಇಲ್ಲವೇ ವೆಬ್ಸೈಟ್ನಲ್ಲಿ ಹಾಕಿದರೆ ಆಯಾ ಪ್ರದೇಶದ ಕಲಾವಿದರಿಗೆ ಅದು ಸುಲಭವಾಗಿ ದೊರಕುವಂತೆ ಆಗ್ತದೆ ಮತ್ತು ಸಾಹಿತ್ಯವನ್ನು ಸಂರಕ್ಷಿಸಿಕೊಂಡಂತೆ ಆಗ್ತದೆ ಅನ್ನುವಂತ ಉದ್ದೇಶದಿಂದ ಈ ಯೋಜನೆಯನ್ನ ನಾವು ಕೈಗೆತ್ತಿಕೊಂಡಿದ್ದೀವಿ ಮತ್ತೊಂದು ಅಂತ ಹೇಳಿದ್ರೆ ನಮ್ಮ ಬಯಲಾಟ ಏನಿದಾವಲ್ಲ ನೀವು ಪೂರ್ವದ ಜಿಲ್ಲೆಗಳಿಗೆ ಹೋದ್ರೆ ಈವನ್ನ ಹಾವೇರಿ ಗದಗ ಜಿಲ್ಲೆಗಳಲ್ಲೂ ಕೂಡ ನೀವು ನೋಡಿದರೆ ಅವು ಸುಗ್ಗಿಯ ಕಾಲದಲ್ಲಿ ಹವ್ಯಾಸಿಯಾಗಿ ಪ್ರದರ್ಶನವನ್ನು ಮಾಡ್ತಾರೆ ತಾವೇ ಪಾತ್ರಧಾರಿಗಳು ಹಣ ಪಟ್ಟಿ ಮಾಡಿಕೊಂಡು ಅವರೆಲ್ಲ ವೇಷಭೂಷಣಗಳಿಗೆ ಇತ್ಯಾದಿ ಸನ್ನಾಟಗಳು ಸೆಗ್ಯಾಳಾಗಿರ್ಬಹುದು ಕಟ್ಟೆ ಈ ಇವತ್ತಿಗೂ ಅವ್ರು ಮಾಡ್ಕೊಂಡು ಹೊರಟಲ್ಲ ಕೆಲವು ಮಾತ್ರ ಕೆಲವೊಂದಿಷ್ಟು ಎಲ್ಲರೂ ಅಕಾಡೆಮಿ ರೈಲಾಟ್ ಅಕಾಡೆಮಿ ಆಗಲೇ ನಾವೇ ಮಾಡಿದ್ವಿ ಸರ್ ಈ ಸರ್ ಇದ್ರೊಳಗೆ ಈ ತರ ಅವರ ಉದ್ದೇಶ ಯುವಕರಿಗೆ ನಾವು ಹೆಚ್ಚು ಇವುಗಳನ್ನ ಮಾಡಿದ್ರೆ ಪ್ರಾದೇಶಿಕವಾದ ಬೇರೆ ಬೇರೆ ಬಯಲಾಟಗಳ ನಮಗೆ ಸಿಗ್ತಾವೆ ಅವುಗಳ ಮಾಡೋದಕ್ಕೆ ಈಗ ಅವ್ರು ಒಳ್ಳೆ ಯೋಜನೆಯನ್ನು ಹಾಕ್ಕೊಡಕ್ಕಾರ ಸರಿ ಈ ಬಯಲಾಟ ಅಂತಕ್ಕಂಥದ್ದು ಉತ್ತರ ಕರ್ನಾಟಕ ಮಾತ್ರ ಸೀಮಿತ ಆಗಿದೆ ನಾಗಲೇ ಹೇಳಿದಂಗೆ ಯಕ್ಷಗಾನ ರಾಷ್ಟ್ರೀಯ ಮಟ್ಟದೊಳಗೆ ಅಂತ ಒಂದು ಕಲೆ ಇದನ್ನ ಇದನ್ನು ರಾಷ್ಟ್ರ ಮಟ್ಟದೊಳಗೆ ಕೊಂಡು ಹೋಗುವಂಥದ್ದು ಏನಾದರೂ ಯೋಜನೆ ರೂಪಿಸಿ ಅಂತ ಮರ್ಯಾದ ನಾವು ಈ ಕಾರ್ಯಕ್ರಮದಲ್ಲಿ ಈಗ ನಾಟಕ ಕ್ಷೇತ್ರದಲ್ಲೂ ಕೂಡ ಹೆಸರು ಮಾಡಿದಂಥ ಕೆಲವು ನಿರ್ದೇಶಕರನ್ನು ಸಂಗೀತ ಇವರು ದಿಗ್ದರ್ಶಕರನ್ನು ಕೂಡ ನಾವು ಕರೆಸಿ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಆಮೇಲೆ ನಮಗೆ ಕೆಲವು ಆಯುಧ ತಂಡಗಳನ್ನು ನಾವು ಒಂಚೂರು ಸ್ವಲ್ಪ ಪತ್ರಿಕಾ ಒಂದು ಪ್ರಕಟಣೆ ಮೂಲಕ ಅವನ್ನೆಲ್ಲ ಹಾಕೊಂಡು ಬಯಲಾಟದ ನಿರ್ದೇಶಕರು ಒಬ್ಬರಿಬ್ಬರನ್ನು ಕೂಡಿಸ್ಕೊಂಡು ಬಯಲಾಟವನ್ನು ಹೇಗೆ ಒಂಚೂರು ಸ್ವಲ್ಪ ನವೀಕರಿಸ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಸೆಲೆಕ್ಟೆಡ್ ತಂಡಗಳಿಗಾದರೂ ನಾವು ಮಾಡೋಣ ಆ ಮೂಲಕ ಸ್ವಲ್ಪ ಪಟ್ಟಣ ಪ್ರದೇಶಗಳಲ್ಲಿ ಆ ತಂಡಗಳ ಒಂದು ಪ್ರದರ್ಶನವನ್ನು ಏರ್ಪಡಿಸಿ ಸ್ವಲ್ಪ ಪ್ರಚಾರ ಮಾಡೋಣ ಅಂತ ಓದಿದೆ ನಿಮಗೆ ಆಶ್ಚರ್ಯದ ಸಂಗತಿ ಅಂದರೆ ನಾನು ಅಧ್ಯಕ್ಷನಾಗಿ ಅಧಿಕಾರ ತಗೊಂಡ್ಮೇಲೆ ಎಲ್ಲ ವಿಶ್ವವಿದ್ಯಾನಿಲಯಗಳಿಗೂ ಒಂದು ನಕ್ಷತ್ರ ನೆನಪಿದೆ ನಿಮ್ಮಲ್ಲಿ ಕೈರಾಟ ಕುರಿತು ನಿಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಅದು ಪರಿಚಯ ಆಗಲಿ ಜೊತೆಗೆ ಆಸಕ್ತಿ ಇರತಕ್ಕಂತ ಒಂದು ಪಚ್ಚಿಪಾರ ಸೊ ಪರಿಸ್ಥಿತಿ ಹಿಂಗಿದೆ ನಾವೇನಂತೀವಿ ಅಂದ್ರೆ ಈವತ್ತಿಗೂ ಕೂಡ ಆಯಾ ಭಾಗದ ಹಿರಿಯ ಕಲಾವಿದರು ನಾವು ಒಂದು ಹತ್ತು ಹಾಡು ಕಲಸರಿಂದ ಮೊನ್ನೆ ಅಳಗ ಮಾಡಿಗೋಗಿ ಈ ಮೂರು ದಿನಗಳ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಲಾಗಿದೆ ನಮ್ಗೆ ಬಯಲಾಟ ಕಲಾವಿದರನ್ನ ಎಲ್ಲಿ ಕಾರ್ಯಕ್ರಮ ಮಾಡೋಣ ಅಂತ ಕೇಳಿದ್ರೆ ಅವರು ಹೇಳೋದು ಮೊದಲನೇ ಹೆಸರು ಅಂತ ಹೇಳಿದ್ರೆ ಕರ್ನಾಟಕ ಅವರ ಕಸಗ್ರಹ ಯಾಕಂದರೆ ಬಯಲಾಟ ಪ್ರದರ್ಶನಕ್ಕೆ ಮತ್ತು ವಿಚಾರಗೋಷ್ಠಿಗಳಿಗೆ ಬಹಳ ಪ್ರಶಸ್ತವಾದಂತಹ ಮತ್ತು ಎಲ್ಲ ಕಲಾವಿದರಿಗೆ ಜನರಿಗೆ ಆಸಕ್ತರಿಗೆ ಅನುಕೂಲವೆನಿಸುವಂತಹ ಸ್ಥಳದಲ್ಲಿ ಅದು ಇರೋದ್ರಿಂದ ಎಲ್ಲರೂ ವಿದ್ಯಾವರ್ಧಕ ಸಂಘದ ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತ ಹೇಳಿದ್ರು ಸೊ ಹೀಗಾಗಿ ಇದೇ ಎಂಟು ಒಂಬತ್ತು ಹತ್ತು ಜುಲೈ ಇಪ್ಪತ್ತೈದರಂದು ಈ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದ ಉದ್ಘಾಟನೆ ದಿನಾಂಕ ಎಂಟರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಜರುಗಲಿದೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ ಬೆಂಗಳೂರು ಆಕಾಶವಾಣಿ ಕೇಂದ್ರದ ನಿವೃತ್ತ ನಿರ್ದೇಶಕರಾದಂಥ ಡಾಕ್ಟರ್ ಬಸವರಾಜ್ ಸಾಧರ್ ಅವರು ಆಶಯ ಭಾಷಣವನ್ನು ಮಾಡಲಿದ್ದಾರೆ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಖ್ಯಾತ ಹಿಂದೂಸ್ತಾನಿ ಗಾಯಕರಾದಂಥ ಪಂಡಿತ್ ವೆಂಕಟೇಶ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಚಿಂತನ ಮಂತನಕ್ಕೂ ಕೂಡ ನಾವು ಅಷ್ಟೇ ಒಂದು ಅವಕಾಶವನ್ನು ತೆಗೆದಿರಿಸಿ ಡಾಕ್ಟರ್ ರಾಜ್ಯಪಾಲ್ ಅವರಾಗಿ ಡಾಕ್ಟರ್ ರಾಮಕೃಷ್ಣ ಮರಾಠಿ ಡಾಕ್ಟರ್ ಗುಪ್ತ ಮರಿಗುದಿ ಮಿನಿಯಾ ಒಪ್ಪಂದ ಎಂಡಿ ಒಪ್ಪಂದ ಮತ್ತು ಆಧುನಿಕ ರಂಗ ರಂಗತಂತ್ರದ ನಿರ್ದೇಶಕರಾದಂಥ ಡಾಕ್ಟರ್ ಪ್ರಕಾಶ್ ಗರುಳ ಮಹದೇವ್ ಹಡಪದ ಆರ್ ಡಿ ಮಲ್ಲಯ್ಯ ಮುಂತಾದ ಬೇರೆ ಬೇರೆ ವಿದ್ವಾಂಸರುಗಳು ಈ ಕೈರಾಣದ ವಿಷಯ ಕುರಿತು ಅವರು ಮಾತನಾಡಿದ್ದಾರೆ ಇದರ ಜೊತೆಗೆ ಹದಿಮೂರಕ್ಕೂ ಹೆಚ್ಚಿನ ತಂಡಗಳು ಈ ಬಯಲಾಟ ಪ್ರದರ್ಶನವನ್ನು ನೀಡ್ತಾ ಇರೋದು ಜೊತೆಗೆ ಹಾಡುಗಾರಿಕೆಯನ್ನು ಕೂಡ ನೀಡ್ತಾ ಇದ್ದಾರೆ ಹಾಡುಗಾರಿಕೆ ಮತ್ತು ಪ್ರದರ್ಶನ ಅಷ್ಟೇ ಮಹತ್ವದ್ದು ಎನ್ನುವಂಥ ಕಾರಣಕ್ಕೆ ಆಯುಧ ತಂಡಗಳಿಂದ ಹಾಡುಗಾರಿಕೆಯನ್ನು ಮತ್ತು ಪ್ರದರ್ಶನವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ ಅಂತ ನೀವು ನಮ್ಮ ಅಕಾಡೆಮಿಯ ಆಹ್ವಾನ ಪತ್ರವನ್ನು ನೋಡಿದರೆ ಒಂದು ವಿಶೇಷವಾದಂಥ ಒಂದು ಅಂಶ ನಿಮ್ಮ ಗಮನಕ್ಕೆ ಬರ್ತದೆ ಅದೇನು ಅಂತ ಹೇಳಿದ್ರೆ ನಾವು ಬಯಲಾಟದ ಕಾರ್ಯಕ್ರಮವನ್ನು ಎಲ್ಲಿ